ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಉಪೇಂದ್ರ ಅವರು ನಟ, ನಿರ್ದೇಶಕ, ಕ್ರಿಯಾಶೀಲ ಉಪೇಂದ್ರ ಅವರು ಮೊಟ್ಟ ಮೊದಲ ಬಾರಿಗೆ ದರ್ಶನ್ ಕೊಲೆ ಆರೋಪ ಹೊತ್ತಿರುವ ಪ್ರಕರಣದ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಉಪೇಂದ್ರ ಅವರು ಮೊಟ್ಟ ಮೊದಲನೇದಾಗಿ ಅವರು ಹೈಲೈಟ್ ಮಾಡಿ ಹೇಳ್ತಾ ಇರುವಂತದ್ದು, ಪಾರದರ್ಶಕವಾದ ತನಿಖೆ ಆಗ್ಬೇಕು, ಟ್ರಾನ್ಸ್ಪರೆನ್ಸಿ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ, ಆ ಟ್ರಾನ್ಸ್ಪರೆನ್ಸಿ ಬೇಕಾಗಿದೆ ಈ ಪ್ರಕರಣದಲ್ಲಿ ಅನ್ನೋದನ್ನ ಅವರು ಧ್ವನಿ ಎತ್ತಿದ್ದಾರೆ. ಅವರು ಈ ಧ್ವನಿಯನ್ನ ಎತ್ತಲಿಕ್ಕೆ ಬಹಳ ಮುಖ್ಯವಾದ ಕಾರಣ, ಎಲ್ಲಿ ದರ್ಶನ್ ವಿಚಾರಣೆ ನಡೀತಾ ಇದೆಯಲ್ಲ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್, ಅಲ್ಲಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಸಂಪೂರ್ಣವಾಗಿ ಶಾಮಿಯಾನ ಹಾಕಿ ಕವರ್ ಮಾಡಿದ್ದಾರೆ, ಕಂಪ್ಲೀಟ್ ಕವರ್ ಮಾಡಿಬಿಟ್ಟಿದ್ದಾರೆ. ಇಡೀ ಸ್ಟೇಷನ್ ಒಳಗೆ ಏನ್ ನಡೀತಾ ಇದೆ ಅನ್ನೋದು ಯಾರಿಗೂ ಕಾಣಿಸ್ಬಾರ್ದು, ಆ ರೀತಿ ಕವರ್ ಮಾಡಿದ್ದಾರೆ. ಯಾಕೆ ಆ ರೀತಿ ಕವರ್ ಮಾಡಿರೋದು ಯಾಕೆ? ಎಲ್ಲವೂ ಕೂಡ ಪಾರದರ್ಶಕವಾಗಿ ಆಗ್ಬೇಕಲ್ವಾ? ನಮ್ಮ ವ್ಯವಸ್ಥೆಯಲ್ಲಿ ಪಾರದರ್ಶಕತೆಗೆ ಅತ್ಯಂತ ಮಹತ್ವ ಇದೆ. ಹೀಗಿದ್ದೂ ಕೂಡ ಯಾಕೆ ಅಲ್ಲಿ ಅಷ್ಟರ ಮಟ್ಟಿಗೆ ಕವರ್ ಮಾಡಿದ್ದಾರೆ ಅನ್ನುವಂಥ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇದೆ. ಇದೇ ಸಂದರ್ಭದಲ್ಲಿ ಉಪೇಂದ್ರ ಅವರು ಅದೇ ಪಾರದರ್ಶಕತೆಯ ಪ್ರಶ್ನೆಯನ್ನ ಎತ್ತಿದ್ದಾರೆ. ನೋಡಿ, ಉಪೇಂದ್ರ ಅವರು ಏನ್ ಹೇಳಿದ್ದಾರೆ, ನಾವು ವರ್ಡ್ ಟು ವರ್ಡ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಸಾರಾಂಶ ಕೂಡ ಹೇಳ್ತೀನಿ, ಆದ್ರೆ ನೀವೇ ಅಬ್ಸರ್ವ್ ಮಾಡಿ ನೋಡಿ. ಮೊಟ್ಟ ಮೊದಲ ದಿನ ಯಾವತ್ತು ದರ್ಶನ್ನ ಅರೆಸ್ಟ್ ಮಾಡಿದ್ರು ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ, ಅವತ್ತು ನಗರ ಪೊಲೀಸ್ ಆಯುಕ್ತರಾದಂಥ ದಯಾನಂದ್ ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ ಬಿಟ್ರೆ ಇವತ್ತಿನವರೆಗೂ ಪೊಲೀಸ್ ಅಧಿಕಾರಿಗಳಿಂದ ಅಧಿಕೃತವಾದ ಯಾವುದೇ ಹೇಳಿಕೆ, ಒಂದು ಸುದ್ದಿಗೋಷ್ಠಿ ಆಗಿಲ್ಲ. ಯಾಕೆ ಮಾಡಿಲ್ಲ? ಸಿ ಹೇಳ್ಬೇಕಲ್ವಾ, ಏನ್ ನಡೀತಾ ಇದೆ, ತನಿಖೆ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಸೊ ಅದನ್ನ ಮುಂದಿಡ್ಬೇಕಲ್ಲ, ಜನರಿಗೂ ಕೂಡ ಪ್ರಶ್ನೆಗಳಿರುತ್ತಲ್ವಾ. ಅದರಲ್ಲೂ ಕೂಡ ಒಬ್ಬ ಸಾರ್ವಜನಿಕ ವ್ಯಕ್ತಿ ದರ್ಶನ್, ಯಾರೋ ಒಬ್ಬ ಇಂಡಿವಿಜುವಲ್ ಅಂತ ಹೇಳಿ ನೋಡ್ಲಿಕ್ಕೆ ಆಗುದಿಲ್ಲ. He is public personality, public ಲೈಫಲ್ಲಿ ಇದ್ದಾರೆ. ಅದೇ ಕಾರಣಕ್ಕಾಗಿ ಇದು ಹೈ ಪ್ರೊಫೈಲ್ ಕೇಸ್ ಅಂತ ಅನ್ಸ್ಕೊಂಡಿರುವಂತದ್ದು. ಇಡೀ ದೇಶಾದ್ಯಂತ ಈ ಚರ್ಚೆ ಯಾಕೆ ಆಗ್ತಾ ಇದೆ? ದರ್ಶನ್ ಅನ್ನುವ ಕಾರಣಕ್ಕೆ ಆಗ್ತಾ ಇದೆ. ಹೀಗಿರುವಾಗ ಅದಕ್ಕೆ ಸಂಬಂಧಪಟ್ಟಂತಹ ತನಿಖೆಗೆ ಸಂಬಂಧಿಸಿದ ಕೆಲವು ಮಾಹಿತಿಗಳನ್ನ, ಅಟ್ಲೀಸ್ಟ್ ಪ್ರೈಮರಿ ಡೀಟೇಲ್ಸ್ನ ಹಂಚ್ಕೊಳ್ಬೇಕು. ಅದನ್ನೇ ಉಪೇಂದ್ರ ಅವರು ಧ್ವನಿ ಎತ್ತಿರುವಂತದ್ದು. ಸಿ, ಅವರು ಹೇಳ್ತಾ ಇರೋದು ಮತ್ತೇನಿಲ್ಲ, it's about R T I, right to information act ಅಂತ ಇದೆ, ಅದ್ರ ಪ್ರಕಾರ ಕೊಡ್ಲೇಬೇಕು. ಇವರು ಕಾನೂನೇ ಇದೆ, ಇವ್ರು ಮಾಹಿತಿ ಕೊಡಕ್ ಆಗಲ್ಲ ಅಂತ ಹೇಳಕ್ ಆಗಲ್ಲ. ಸಿ, ಏನ್ ಹೇಳ್ತಾ ಇದ್ದಾರೆ ಉಪೇಂದ್ರ ಅವ್ರು, ಏನ್ ಹೇಳ್ತಿದ್ದಾರೆ? ನಾನು ನೇರವಾಗಿ ಉಪೇಂದ್ರ ಅವರು ದನಿ ಎತ್ತಿರುವಂತ ವಿಚಾರಕ್ಕೆ ಬರ್ತೀನಿ. ಈ ಹೈ ಪ್ರೊಫೈಲ್ ಕೇಸ್ನ ವಿಚಾರಣೆಯಲ್ಲಿ ನಿಷ್ಪಕ್ಷಪಾತವಾದ ನಿರ್ಣಯ ಮತ್ತು ನ್ಯಾಯಕ್ಕೋಸ್ಕರ ಜನ ಕಾಯ್ತಾ ಇದ್ದಾರೆ ಅನ್ನೋದು ಉಪೇಂದ್ರ ಅವ್ರ ಮಾತು. ಸೊ ರೇಣುಕಾ ಸ್ವಾಮಿ ಅವರ ಕುಟುಂಬದಲ್ಲಿ, ಜನರಲ್ಲಿ, ಹಾಗೆ ಮೀಡಿಯಾ ಹಾಗೂ ದರ್ಶನ್ ಅಭಿಮಾನಿಗಳು, ಇವರೆಲ್ಲರಲ್ಲೂ ಕೂಡ ಕೆಲವು ಅನುಮಾನ ಇದೆ, ಕೆಲವು ಆತಂಕ ಇದೆ, ಮತ್ತೆ ಊಹಾಪೋಹ ಎಲ್ಲ ಹುಟ್ಕೋತಾ ಇದೆ. ಹೀಗಿರುವಾಗ ಯಾವುದೇ ಕೇಸ್ ಆಗಲಿ ಅದು, ಆ ಕೇಸ್ನ ವಿಚಾರಣೆಯ ವಿಡಿಯೋ ದಾಖಲೆಗಳನ್ನ ಮತ್ತು ಎಲ್ಲ ಸಾಕ್ಷಿಗಳ ವಿವರಗಳನ್ನ ಆಗಾಗ ಪೊಲೀಸರು ಸಂಬಂಧಪಟ್ಟಂತಹ ವ್ಯಕ್ತಿಗಳ ಕುಟುಂಬದವರಿಗೆ ಹಂಚ್ಕೋಬೇಕು, ಅದನ್ನು ಕೊಡಬೇಕು ಅವರಿಗೆ, ಹಾಗೂ ಅದು ಕಾನೂನಾಗಬೇಕು ಅಂತ ಹೇಳ್ತಾರೆ ಉಪೇಂದ್ರ ಅವರು. ನೋಡಿ, ಹಿಂದೆಲ್ಲ ಏನ್ ಮಾಡ್ತಾ ಇದ್ರು ಪೊಲೀಸ್ನವರು, ಏನೇನು ವಿಚಾರಣೆ ಆಯ್ತು ಅನ್ನೋದನ್ನ ದಾಖಲಿಸ್ತಾ ಇದ್ರು, ಬರೆದು ದಾಖಲಿಸ್ತಾ ಇದ್ರು. ಈಗ ತಂತ್ರಜ್ಞಾನ ಟೆಕ್ನಾಲಜಿ ಬಹಳ ಅಡ್ವಾನ್ಸ್ಡ್ ಆಗಿದೆ ಬಿಡಿ. ಹೀಗಾಗಿ ಎಲ್ಲವನ್ನು ಕೂಡ ವಿಡಿಯೋ ರೆಕಾರ್ಡ್ ಮಾಡಿ ಅಥವಾ ಈವನ್ ಲೈವ್ ಸ್ಟ್ರೀಮಿಂಗು ಮಾಡ್ಬೋದು ಅಂತಾರೆ ಉಪೇಂದ್ರ ಅವರು. ಮೇ ಬಿ ಇದು ಅವರ ಪ್ರಜಾಕೀಯ ಕಾನ್ಸೆಪ್ಟ್ ಇರ್ಬೋದು, ಅದನ್ನ ಅವ್ರು ಹೇಳ್ತಾ ಇದ್ದಾರೆ. ಮೇಜರ್ ಆಗಿ ಅವರು ಹೈಲೈಟ್ ಮಾಡ್ತಾ ಇರುವಂತದ್ದು ಕ್ರಿಮಿನಲ್ ಜಸ್ಟಿಸ್ ರಿಫಾರ್ಮ್ಸ್ ಅದಾಗಬೇಕು ಅಂತ. ಅದೇ ರೀತಿ ಒಬ್ಬ ಸಾರ್ವಜನಿಕ ವ್ಯಕ್ತಿಯ ಕೇಸ್ ಆಗಿರೋದ್ರಿಂದ ಆ ಕೇಸ್ನ ವಿಡಿಯೋ ದಾಖಲೆಗಳನ್ನ, ಸಾಕ್ಷಿಗಳನ್ನ ಆಗಾಗ ಪೊಲೀಸ್ನವರು ಸಾರ್ವಜನಿಕವಾಗಿ ತೆರೆದಿಡ್ತಾ ಇರಬೇಕು. ಸೊ ಸಂಪೂರ್ಣ ಪಾರದರ್ಶಕತೆಯಿಂದ ಕೂಡಿರಬೇಕು, ಸಾಕ್ಷಿ ನಾಶ ಆಗ್ಲಿಕ್ಕೆ ಅವಕಾಶ ಕೊಡಬಾರ್ದು, ಪ್ರಭಾವಿಗಳು ಎಲ್ಲೂ ಕೂಡ ಇಂಟರ್ಫಿಯರ್ ಆಗಬಾರ್ದು. ಹಾಗೆ ರೇಣುಕಾಸ್ವಾಮಿ ಕುಟುಂಬದವರಿಗೆ, ಜನರು, ಮೀಡಿಯಾ, ದರ್ಶನ ಅಭಿಮಾನಿಗಳು ಎಲ್ರಿಗೂ ಏನ್ ಗೊಂದಲ ಇದೆಯಲ್ಲ ಅದನ್ನ ಪರಿಹರಿಸಬೇಕಾದಂತ ಜವಾಬ್ದಾರಿ ಕೂಡ ಪೊಲೀಸ್ನವ್ರ ಮೇಲೆ ಇರುತ್ತೆ. ಅದನ್ನ ಮಾಡಿದಾಗ ಅವ್ರ ಮೇಲೆ ಇನ್ನೂ ಗೌರವ ಹೆಚ್ಚಾಗುತ್ತೆ ಅಂತಾರೆ ಉಪೇಂದ್ರ ಅವರು. ಸೊ ಆಗ ನ್ಯಾಯ ಸಿಗುತ್ತಪ್ಪ ಅನ್ನುವಂಥ ನಂಬಿಕೆ ಬರುತ್ತೆ. ಆ ನಂಬಿಕೆ ಬಹಳ ಮುಖ್ಯ. ಅದನ್ನ ಉಪೇಂದ್ರ ಅವರು ಇಲ್ಲಿ ಹೈಲೈಟ್ ಮಾಡಿ ಹೇಳ್ತಾ ಇದ್ದಾರೆ. ಬಹುಶಃ ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಬರೀ ಊಹಾಪೋಹ ಅಂತೆ ಕಂತೆಗಳ ಮೇಲೆಯೇ ಬಹಳ ದೊಡ್ಡ ಸುದ್ದಿ ಆಗ್ತಾ ಇದೆ. ಯಾವಾಗ ಅಲ್ಲಿ ಪಾರದರ್ಶಕತೆ ಇರೋದಿಲ್ವ ನೋಡಿ, ಇಂತಿಂಥದ್ದಾಗಿದೆ, ಈ ಹಂತಕ್ಕೆ ತನಿಖೆ ಬಂದಿದೆ, ಈಗ ಇಷ್ಟು ಸಾಕ್ಷಿಗಳನ್ನ ನಾವು ಈಗಾಗಲೇ ವಿಚಾರಣೆ ಮಾಡಿದ್ದೀವಿ, ಜನರ ಮುಂದೆ ಇಟ್ಟುಬಿಟ್ರೆ ಈ ರೀತಿಯ ಊಹಾಪೋಹಗಳು ಹುಟ್ಕೊಳ್ಳಲ್ಲ. ನಿಮಗೊಂದು ಮಾತು ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ, ಸುದ್ದಿಗಿಂತಲೂ ವದಂತಿ ಬಹಳ ವೇಗವಾಗಿ ಹರಡುತ್ತೆ ಮತ್ತು ಅದು ಬಹಳ ಡೇಂಜರಸ್. ಆ ದೃಷ್ಟಿಯಿಂದ ಪೊಲೀಸರು ಅಧಿಕೃತವಾದ ಮಾಹಿತಿಯನ್ನು ಕೊಡುವಂಥದ್ದು ಸಮಾಜದ ಹಿತದೃಷ್ಟಿಯಿಂದ, ಅದರಲ್ಲೂ ಇಂಥ ಕೇಸ್ಗಳಲ್ಲಿ ಯಾವುದೇ ರೀತಿಯಲ್ಲೂ ಗೊಂದಲ ಸೃಷ್ಟಿ ಆಗಬಾರ್ದು ಅಂದ್ರೆ ಅದನ್ನು ಮಾಡೋದು ಒಳ್ಳೇದು. ಅದನ್ನೇ ಉಪೇಂದ್ರ ಅವರು ಕೂಡ ಈಗ ಧ್ವನಿ ಎತ್ತುವ ಮೂಲಕ ಒಂದು ಮನವಿಯನ್ನು ಮಾಡಿದ್ದಾರೆ, ಒಂದು ಸಂದೇಶವನ್ನು ನೀಡಿದ್ದಾರೆ. ಇದನ್ನ ಇಲಾಖೆ ಎಷ್ಟು ಗಂಭೀರವಾಗಿ ಪರಿಗಣಿಸುತ್ತೆ, ಸರ್ಕಾರ ಎಷ್ಟು ಗಂಭೀರವಾಗಿ ಪರಿಗಣಿಸುತ್ತೆ. ಇದೇ ಧ್ವನಿಯಲ್ಲೇ ನಿನ್ನೆ ಉಪ ಸುದೀಪ್ ಅವರು ಕೂಡ ಮಾತನಾಡಿದ್ರು. ಇವತ್ತೇನು ಉಪೇಂದ್ರ ಅವರು ಮಾತಾಡಿದಾರಲ್ಲ, ಅದೇ ಧ್ವನಿ, ನ್ಯಾಯ ಸಿಗ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಿದ್ದು. ರೇಣುಕಾಸ್ವಾಮಿ ಸಾವಿಗೆ, ಅವರ ಕುಟುಂಬದವರಿಗೆ, ಪತ್ನಿಗೆ, ಆಕೆಯ ಗರ್ಭದಲ್ಲಿರುವಂತಹ ಮಗುಗೆ, ಪ್ರತಿಯೊಬ್ಬರಿಗೂ ಇದ್ರಲ್ಲಿ ನ್ಯಾಯ ಸಿಗ್ಬೇಕು. ನ್ಯಾಯ ಸಿಗ್ಬೇಕು ಅಂದ್ರೆ ಪಾರದರ್ಶಕವಾಗಿ ತನಿಖೆ ಆಗ್ಬೇಕು. ಬಹುಶಃ ಆ ದೃಷ್ಟಿಯಿಂದ ಕ್ರಮ ಆಗಲಿ, ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಿ, ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಿ, ಏನ್ ನಡೀತಾ ಇದೆ ಮುಕ್ತವಾಗಿ ಜನರ ಮುಂದಿಡ್ಲಿ. ಸರಿ ಅಲ್ವಾ? ನಿಮಗೇನನ್ಸುತ್ತೆ? ಒಂದು ಟ್ರಾನ್ಸ್ಪರೆನ್ಸಿ ಬೇಕು ಅನ್ಸುತ್ತಾ ಈ ಕೇಸಲ್ಲಿ, ಅಥವಾ ಬೇಡ ಹೀಗೆ ನಡೀತಾ ಇದೆ, ಶಾಮಿಯಾನ ಹಾಕೊಂಡು ಒಳಗಡೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ, ಫೇಸ್ಬುಕ್ನಲ್ಲಿ ಇನ್ನೂ ಕೂಡ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ. ಧನ್ಯವಾದ.